ಒಂದು ಕಡೆ ಭಯ ಇನ್ನೊಂದು ಕಡೆ ಖುಷಿ ಆಗುತ್ತೆ ಭಯ ಯಾಕಂತ ಹೇಳಿದ್ರೆ ಪ್ರತಿದಿನ ಪ್ರತಿ ಹಂತದಲ್ಲೂ ಒಂದು ಕತೆ ಮಾಡಿದಾಗ ಹೆಜ್ಜೆಗಳನ್ನು ಇಡ್ತಾ ಹೋದಾಗ ನಮಗೆ ಅದರ ಜವಾಬ್ದಾರಿಗಳು ಜಾಸ್ತಿ ಆಗತ್ತೆ ಇಷ್ಟು ದಿನ ನಾನು ಹೊಸ ತಂಡ ಅಂದರೆ ಹೊಸ ಕಲಾವಿದರು ಅಂದರೆ ಏನು ಒಂದಿಷ್ಟು ಅವಕಾಶಗಳ ವಂಚಿತರಾಗಿರುವಂಥವ್ರು ಆರ್ಟಿಸ್ಟಾಗಿ ತಮ್ಮನ್ನು ತಾವು ಗುರುತಿಸ್ಕೊಳ್ಬೇಕು ಅಂದ್ಕೊಂಡು ಎಲ್ಲೂ ಅವಕಾಶ ಸಿಗದೆ ಇರುವಾಗ ಅಂಥವ್ರನ್ನ ಇಟ್ಟುಕೊಂಡು ಅವ್ರ ಜೊತೆಗೆ ಜರ್ನಿಯನ್ನು ಮಾಡ್ತಾ ಇದ್ದೆ ಒಂದು ಅಂದರೆ ಭಾಗಶಃ ಈ ಜರ್ನಿಯಲ್ಲಿ ಒಂದು ಕಹಿ ಮತ್ತು ಒಂದು ಸಿಹಿ ಸತ್ಯ ಅಂತ ಹೇಳಿದ್ರೆ ಎಲ್ಲದಕ್ಕೂ ಕೂಡ ಕಾಲ ಕೂಡಿ ಬರಬೇಕು ಒಂದೇ ಸಲ ನಾವು ಕೋಮ ಸರ್ ಅಂತಹ ಮೇಘನಾ ಮೇಡಮ್ ಅಂತಹ ಅನುಷರೈ ಅಂತಹ ಸಿರಿ ಮೇಡಮ್ ಅಂತಹ ಮತ್ತು ನಮ್ಮ ವಜ್ರಧೀರ್ ಜೈನ್ ಅಂತಹ ವರ್ಧನ್ ನಮ್ಮ ಪ್ರಶಾಂತ್ ಸಿದ್ದಿ ನಾಗಿ ನಮ್ಮ ಕಾಮಿಡಿ ಕಿಲಾಡಿಗಳು ಉಮೇಶ್ ಎಲ್ಲರೂ ಮಠ ಸರ್ ಇದ್ದಾರೆ ಎಲ್ಲರ ಜೊತೆಗೆ ನಾವು ಕೆಲಸ ಮಾಡಬೇಕಾದ್ರೆ ಅವ್ರುಗಳು ಕೊಟ್ಟಂಥ ಶಕ್ತಿ ನಾನು ಜಾಸ್ತಿ ಮಾತಾಡೋದಿಲ್ಲ ಕೆಲವೊಂದು ಸಲ ಮಾತು ಕಮ್ಮಿ ಮಾಡಿ ಕೆಲಸದ ಮೂಲಕ ತೋರಿಸ್ಕೊಡ್ಬೇಕು ಅಂತ ಹೇಳಿ ಪದೇ ಪದೇ ನಾವು ಆಲೋಚನೆ ಮಾಡ್ತಾ ಇರುವಂಥದ್ದು ಇವೆಲ್ಲವೂ ಕೆಲಸ ಸಾಗರ ಆಗಬೇಕಾದ್ರೆ ನಮಗೆ ಶಕ್ತಿಯಾಗಿ ನಿಂತಂಥದ್ದು ನಿರ್ಮಾಪಕ ವಿಕಾಶ್ ಶೆಟ್ಟಿಯವರು ಪ್ರತಿ ಸಲ ಪ್ರತಿ ಡೈರೆಕ್ಟ್ರು ಹೊಗಳೋದು ಫಸ್ಟ್ ಪ್ರೊಡ್ಯೂಸರನ್ನೇ ಬಟ್ ನಾವು ಪ್ರೊಡ್ಯೂಸರನ್ನು ಹೋಗೋದಿಲ್ಲ ಯಾಕಂತ ಹೇಳಿ ಪ್ರೀತಿಯಿಂದ ಇಷ್ಟವಾಗಿ ಪ್ರತಿ ಹಂತದಲ್ಲೂ ಡಿಸ್ಕಷನ್ ಮಾಡಿ ಒಂದು ಸಿನಿಮಾವನ್ನು ಕತೆ ಮಾಡಿ ಅದನ್ನು ಚಿತ್ರಕಥೆ ಮಾಡಿ ಅದಕ್ಕೆ ಬೇಕಾದಂಥ ಡೈಲಾಗ್ಗಳನ್ನು ಪೋಣಿಸಿ ನಂತರ ಜನರ ಮುಂದೆ ತರಲಿಕ್ಕೆ ತುಂಬ ಟೈಮ್ ತೊಗೊಂಡು ನಾವು ಬಂದಿದ್ದೀವಿ ಒಟ್ಟಾರೆಯಾಗಿ ಎಂಡ್ ಆಫ್ ದಿ ಡೇ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಇದು ದೇವರ ತಾಣ ಈ ಟೈಟಲು ಮತ್ತು ಟ್ಯಾಗ್ಲೈನ ಇಟ್ಕೊಂಡು ನಾವು ಇದ್ದೀವಿ ಮುಖ್ಯವಾಗಿ ಒಂದು ಇದು ಈ ಸಿನಿಮಾ ನನಗೆ ತುಂಬ ಚಾಲೆಂಜಿಂಗ್ ಇದೆ ಯಾಕಂತ ಹೇಳಿದ್ರೆ ಇದು ಒಂದು ಕತೆ ಅಲ್ಲ ಎರಡು ಕತೆ ಒಬ್ಬ ಹೀರೋನ ಎರಡು ರೂಪಗಳು ಒಬ್ಬ ನಾಯಕಿಯ ಎರಡು ವಿಚಾರಗಳು ಇನ್ನೊರ್ವ ನಾಯಕಿಯ ಧರ್ಮದ ನೆಲೆಗಟ್ಟಿನಲ್ಲಿ ಆಕೆ ನಿಲ್ಲುವಂಥ ಆಕೆಯ ಹೋರಾಟದ ಒಂದಿಷ್ಟು ಭಾವನಾತ್ಮಕ ಸಂಬಂಧಗಳು ಇವನ್ನೆಲ್ಲವನ್ನು ನಾನು ಹೇಳಕ್ಕೆ ಹೊರಟ್ಟಿರುವಂಥದ್ದು ಈ ದಿಗ್ಗಜ ನಟರನ್ನು ಇಟ್ಕೊಂಡು ನನಗೆ ಏನು ಕಲ್ಪನೆ ಮಾಡಿಕೊಂಡಿದ್ದೀನಿ ಇವ್ರನ್ನೆಲ್ಲ ಅಂದರೆ ನನಗೇನು ಚಿಕ್ಕ ಅಂತಲ್ಲ ಇವರೆಲ್ಲ ನೋಡಿಕೊಂಡು ಬೆಳೆದಂಥವ್ರು ಯಾಕಂದರೆ ಅವ್ರು ಚಿತ್ರರಂಗದಲ್ಲಿ ಅವರನ್ನು ನೋಡಿಕೊಂಡು ಬೆಳೆದಂಥ ಒಬ್ಬ ಹಳ್ಳಿಯ ಹುಡುಗ ಕುಂದಾಪುರ ತಾಲೂಕಿನ ಆಜ್ರೇನ ಗ್ರಾಮದ ಹುಡುಗ ನಾನು ಇವತ್ತು ಇವರುಗಳಿಗೆ ನಾನು ನಿರ್ದೇಶನ ಮಾಡ್ತಾ ಇರುವುದು ಕೂಡ ನನಗೆ ತುಂಬ ಆಗುತ್ತೆ ಅವರುಗಳು ಹಾಗೆ ನನಗೆ ಒಂದು ವಿಚಾರ ನೆನಪಾಗುತ್ತೆ ನನಗೆ ಇಷ್ಟು ದಿನ ಒಂದಿಷ್ಟು ಸಾಧಕ ಬಾಧಕಗಳು ಒಂದಿಷ್ಟು ಜರ್ನಿಯಲ್ಲಿ ನನಗೆ ಈ ನಾನು ಹೊತ್ಕೊಂಡು ಹೋಗ್ತಾ ಇರೋದು ಗಣಪತಿಯ ಕತೆ ಪಚ್ಚೆ ಗಣಪತಿಯ ಕತೆ ವಿಘ್ನನಾಶ ವಿಘ್ನೇಶ್ವರನ ಕತೆ ಆತ ನನಗೆ ಈ ಇವ್ರನ್ನೆಲ್ಲ ನನಗೆ ಒಂದು ಸ ನನಗೆ ಗೊತ್ತಿಲ್ಲದಿದ್ದಂಗೆ ಅವರನ್ನು ನನ್ನ ಹತ್ರ ಕಳಿಸ್ಕೊಟ್ಟಿದ್ದಾನೆ ಅನ್ನೋದೊಂದು ಫೀಲ್ ಆಗುತ್ತಾ ಇದೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಇವ್ರುಗಳ ಪಾತ್ರದ ಜೊತೆಗೆ ಅವ್ರುಗಳ ವ್ಯಕ್ತಿತ್ವ ಕೂಡ ಒಬ್ಬ ನಿರ್ದೇಶಕನಿಗೆ ಮೇಜರಾಗಿ ಅವನಿಗೆ ಟೆನ್ಷನ್ ಇಲ್ಲದೆ ಕಿರಿಕಿರಿ ಇಲ್ಲದೆ ಎಲ್ಲೋ ನಾವು ಯಾರದೋ ಕಾಲ್ ಹಿಡ್ಕೊಂಡು ನಿರ್ಮಾಪಕರನ್ನ ಕರ್ಕೊಂಡು ಬರ್ತೀವಿ ಆದರೆ ಅಲ್ಲಿ ಆ ಪಾತ್ರವನ್ನು ಮಾಡುವಂಥ ಕಲಾವಿದರು ನಮಗೆ ಇರಿಟೇಷನ್ ಮಾಡಿದಾಗ ಕಿರಿಕಿರಿ ಮಾಡಿದಾಗ ತುಂಬ ಬೇಜಾರಾಗತ್ತೆ ತುಂಬ ಮನ ನೋಯುತ್ತೆ ಗುರು ಚಿತ್ರರಂಗಕ್ಕೆ ಬಂದೆ ಅನ್ನೋ ಫೀಲು ಕೂಡ ಆಗುತ್ತೆ ಆವಾಗ ಡೇ ಒನ್ನಿಂದ ಕೋಮಲ್ ಸರು ಒಂದು ಸಿನಿಮಾ ಚಿತ್ರೀಕರಣದಲ್ಲಿದ್ದರು ನಾನು ಎಲ್ಲೂ ಯಾರನ್ನೂ ಹೊಗಳ್ತಾ ಇಲ್ಲ ನನ್ನ ಮನಸ್ಸಿನ ಭಾವನೆಗಳನ್ನ ಹಂಚ್ಕೊತಾ ಇದ್ದೀನಿ ಕೋಮಲ್ ಸರು ಒಂದು ಸಿನಿಮಾ ಚಿ ಷಟ್ರೆ ಹೇಳಿದ್ರಿ ಅವ್ರು ನನಗೆ ಕರೆಯೋದೆ ಷಟ್ರೆ ಅಂತ ನನಗೆ ಅವರು ಆ ಟೋನ್ ತುಂಬ ಇಷ್ಟ ನಾನು ಬೇರೆ ಯಾರು ಷಟ್ರೆ ಅಂತ ಕರೆಯೋದಿಲ್ಲ ಅವರೇ ಕರೆಯೋದು ಮುರುಡೇಶ್ವರದಲ್ಲಿ ಶೂಟಿಂಗ್ ಆಗ್ತಾ ಇತ್ತು ಆ ವ್ಯಕ್ತಿಯ ವ್ಯಕ್ತಿತ್ವ ನನಗೆ ಖುಷಿ ಆಯ್ತು ಅಂದರೆ ಮೊದಲು ಹೋಗಬೇಕಾದ್ರೆ ನನಗೆ ಭಯ ಇತ್ತು ಇಷ್ಟು ಸಿನಿಮಾಗಳನ್ನ ಮಾಡಿದರು ಹೀಗಿದ್ದರು ಹಾಗಿದ್ರು ಅಂತ ಹೆಂಗೆ ನಮ್ಮನ್ನೆಲ್ಲ ಹೆಂಗೆ ರಿಸೀವ್ ಮಾಡ್ತಾರೆ ಮತ್ತು ಏನಾದರೂ ಸ್ಕ್ರಿಪ್ಟಲ್ಲಿ ತಲೆ ಹಾಕ್ತಾರಾ ಇಲ್ಲ ಹಂಗಿದು ಮಾಡಿ ಹಿಂಗಿದು ಮಾಡಿ ಅಂತ ಹೇಳ್ತಾರಾ ಆ ರೀತಿಯೆಲ್ಲ ಭಯ ಇತ್ತು ಇದು ಅಬ್ವಿಯಸ್ಲಿ ಪ್ರತಿ ಹೊಸ ನಿರ್ದೇಶಕನಿಗೂ ಇರುವಂಥ ಒಂದು ಗೊಂದಲ ನೋವು ಆವಾಗ ನಾನು ನಿರ್ಮಾಪಕರು ಹೋಗಿದ್ವಿ ಪ್ರೊಡ್ಯೂಸರ್ದು ಹೊಸ ಕಾರು ತಂದಿದ್ದಷ್ಟೇ ಹೊಯ್ಗೆ ರಾಸಿಯಲ್ಲಿ ಮುರುಡೇಶ್ವರದ ಬೀಚಲ್ಲಿ ಹೂತು ಹೋಯ್ತು ಕೊಮಲ್ ಸರ್ ಬಿಸಿ ತಾಪ ಬಿಸಿಲಿನ ತಾಪ ನಿಮ್ಗೆ ಗೊತ್ತು ಬೀಚ್ ಸೈಡು ಬಿಸಿಲಿನ ತಾಪ ಕೆಲವೊಂದು ವಿಷಯಗಳು ಹೇಳಬೇಕಾಗತ್ತೆ ಸರ್ ಬಿಸಿಲಿನ ತಾಪ ಕೋಮಲ್ ಸರ್ ನಾವು ಬಂದೀವಿ ಸರ್ ನಮಗೆ ಮರ್ಯಾದೆ ಪ್ರಶ್ನೆ ನಮಗೆ ಗಾಡಿ ಹೋಗ್ದು ಹೋಗಿದೆ ಹೀರೋ ಹತ್ರ ನಮ್ಮ ಗಾಡಿ ಹೋಗ್ದು ಹೋಗಿದೆ ಅಂತ ಹೇಳೋದಾ ಅಂತ ಮರ್ಯಾದೆ ಪ್ರಶ್ನೆ ನಮಗೆ ಹಾಂ ಸರ್ ಬಂದೇವೆ ಸರ್ ಬಂದೆ ಸರ್ ಹಾಂ ಇಲ್ಲೇ ಇದ್ದೀವಿ ಸರ್ ಅಂತ ಅವ್ರು ಎದುರುಗಡೆನೇ ಇದ್ದೀವಿ ನಾವು ಆಮೇಲೆ ಅವ್ರು ಬಂದರು ಗೊತ್ತಾಯ್ತು ಅವರಿಗೆ ಬಂದುಬಿಟ್ಟು ಗಾಡಿಯನ್ನು ದೂಡಿದ್ರು ಸರ್ ಅಂದರೆ ಹೇಳ್ರೆ ಸರ್ ಏ ಅಂದ್ರೆ ದೂಡಿದ್ರು ಆ ವ್ಯಕ್ತಿಯ ವ್ಯಕ್ತಿತ್ವ ನನಗೆ ಗೊತ್ತಾಯ್ತು ನನ್ನ ಗಾಡಿ ದುಡಿದ್ರು ಅಂತ ಅಲ್ಲ ಅವರೆಲ್ಲಿ ಸರ್ ನಾವೆಲ್ಲಿ ಅಂದರೆ ಆ ವ್ಯಕ್ತಿತ್ವ ಅವರಿಷ್ಟು ಅಂದರೆ ಹೇಳಿದ್ರೆ ಯಾರೋ ದುಡ್ಡು ಮಾಡಿದ್ರು ಅಂತ ಹೇಳಿ ಅವರು ದೊಡ್ಡ ಜನ ಅಲ್ಲ ಸರ್ ನನಗೆ ಅವರು ಆ ಜರ್ನಿ ಆ ಚಿತ್ರರಂಗದ ಜರ್ನಿ ದೊಡ್ಡ ದೊಡ್ಡ ನಟರು ಅವ್ರ ಜೊತೆಗೆ ಮಾಡಿದಂಥ ಕೆಲಸ ಅವ್ರು ಬಂದು ನನ್ನ ಪ್ರೊಡ್ಯೂಸರ್ ಕಾರ್ ದುಡ್ತಾರಲ್ಲ ಇನ್ನೂ ಅಡ್ಡೋನ್ಸು ಮಾಡಿಲ್ಲ ನಾವು ಹಾಂ ಅವ್ರು ಬಂದು ನಮ್ಮ ಕಾರ್ ದುಡ್ತಾರಲ್ಲ ಸರ್ ಪ್ರಮೋದಲ್ಲಿ ಅದಕ್ಕೋಸ್ಕರ ಆ ಥಾಟನ್ನು ಇಟ್ಕೊಂಡಿದ್ದೆ ನಾವು ಅಡ್ವಾನ್ಸ್ ಮಾಡ್ತೀರಾ ಇಲ್ವ ಅಂತ ಅಂದರೆ ಅನ್ ಅಂದರೆ ನಮಗೇನಂತ ಹೇಳಿದ್ರೆ ಇನ್ನೊಂದು ಖುಷಿ ಅಂತ ಹೇಳಿದ್ರೆ ಅವರಂತ ಒಬ್ಬ ಆರ್ಟಿಸ್ಟು ನನಗೆ ಇನ್ನೊಂದು ರಾತ್ರಿಗೆ ಆರಾಮ ಮಲಗ್ತಾ ಇದ್ದೀನಿ ನಾನು ಕತೆ ಚಿತ್ರಕಥೆ ಮಾಡಿಕೊಂಡು ನಮ್ಮ ಹೀರೋ ನಮ್ಮ ಕತೆಗೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಕೈ ಹಾಕಲ್ಲ ಅನ್ನೋ ಒಂದು ಧೈರ್ಯ ಬಂತು ನನಗೆ ಒಂದು ಸರ್ ಇನ್ನೊಂದು ಯಾಕಂದರೆ ದೊಡ್ಡ ಹೀರೋ ಜೊತೆ ಹೋಗುವಾಗ ನಾನು ಮಾಡಲ್ಲ ಸರ್ ಅಂತ ಹೀರೋ ಜೊತೆ ನಾನು ಡೈರೆಕ್ಷನ್ ಮಾಡೋಲ್ಲ ಯಾಕಂದರೆ ನನ್ನ ಯೋಚನೆ ನನ್ನ ಕಲ್ಪನೆ ಯಾಕಂದರೆ ಎಲ್ಲರೂ ಅವ್ರದ್ದೇ ಆದ ಒಂದು ಸರ್ವಿಸ್ ಇರುತ್ತೆ ಆದರೆ ಆ ಕಥೆಯಲ್ಲಿ ನಮ್ಮ ಸರ್ವಿಸ್ ಜಾಸ್ತಿ ಇರುತ್ತೆ ಹಾಗೆ ಮೇಡಮ್ ಇನ್ನೊಂದು ಜರ್ನಿ ದೇವ್ರು ಕೊಟ್ಟ ಅಂತ ಹೇಳಿ ಮೇಘನಾ ಮೇಡಮ್ ಹತ್ರ ಹೋದ್ವಿ ಮೇಘನಾ ಮೇಡಮ್ ನಮ್ಮ ಮಲಯಾಳಂ ಬಹುಭಾಷಾ ತಾರೆ ಒಂದಿಷ್ಟು ಚಿತ್ರರಂಗದಲ್ಲಿ ಹೋದ್ವಿ ಆ ಹೋಗೋಕ್ಕಿಂತ ಮುಂಚೆ ಒಂದು ಕಾಲ್ ಮಾಡ್ತೀವಿ ನಾವು ಕಾಲ್ ಮಾಡಿದಾಗ ಹೇಳಿ ಸಂದೇಶ್ ಫಸ್ಟ್ ಒಂದು ವಾಯ್ಸ್ ಇದೆಯಲ್ಲ ಅದರಲ್ಲೇ ಗೊತ್ತಾಗುತ್ತೆ ನಾನು ಒಬ್ಬ ಪತ್ರಕರ್ತ ಆಗಿದ್ದವನೆಯಲ್ಲ ಗೊತ್ತಾಗುತ್ತೆ ಏನಂತ ಹೇಳಿದ್ರೆ ಆ ವಾಯ್ಸ್ ಗೊತ್ತಾಗುತ್ತೆ ನಮಗೆ ಇದು ಗಮಂಡ್ ಇದೆಯಾ ನಮ್ಮನ್ನು ಹಾಕಿಕೊಂಡು ರುಬ್ತಾರಾ ಯಾಕಂದ್ರೆ ಅವ್ರು ರುಬ್ಬರನ್ನ ರುಬ್ಸ್ಕೊಳ್ಬೇಕೆ ನಾವು ಸಣ್ಣವರು ಕೂತ ನಿಮಗೆ ಅಲ್ಲ ಅಂದರೆ ರುಬ್ತಾರೆ ಏನು ಅನ್ನೋ ಭಯ ಇತ್ತು ನಿಜವಾಗ್ಲೂ ಇದು ಭಯ ಸರ್ವೇ ಸಾಮಾನ್ಯ ಆ ಭಯದಲ್ಲಿ ನಾನು ಕೇಳಿದೆ ಎಷ್ಟು ಚಂದ ಅವರು ಅವ್ರ ತಾಯಿ ಅವ್ರ ಮನೆಗೆ ಹೋಗಿ ಅವ್ರನ್ನ ಅವ್ರ ಜೊತೆ ಮಾತಾಡಿದಾಗ ಅವ್ರು ನಮ್ಮ ಜೊತೆಗಂತ ಸ್ಪಂದಿಸಿದಂಥದ್ದು ಇದೇ ಇನ್ನೊಂದು ಸ್ಟಾರ್ ನಟಿಗೆ ಕತೆ ಹೇಳಬೇಕಂದಾಗ ಒಂದೇ ಫೋನ್ ಕಾಲಲ್ಲಿ ಕಟ್ ಮಾಡಿದೆ ನಾನು ಅದು ನನ್ನ ಕ್ಯಾರೆಕ್ಟ್ರನ್ನ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳಿಬಿಟ್ರು ಅಂದರೆ ಮೇಘನಾ ಮೇಡಮ್ ಇದು ಮಾಡೋದಿಲ್ಲ ಅಂತ ಹೇಳಿ ಒಂದು ಸುದ್ದಿ ಇತ್ತು ಸಿನಿಮಾ ಮಾಡಲ್ಲ ಅಂತ ಒಂದು ಸುದ್ದಿ ಇತ್ತು ಆವಾಗ ನಾನು ಅವರು ನಾನು ಮಾಡಲ್ಲ ಅಂದರೆ ನನಗೆ ಹ್ಯಾಂಗೆ ಮಾಡಬೇಕು ಸ್ವಲ್ಪ ಹಿಂಗೆ ಮಾಡಬೇಕು ಅಂದೆ ಮೇಡಮ್ ನಿಮಗೋಸ್ಕರ ನಾನು ಕತ್ ನೀವು ನೀವು ಕಮ್ ಬ್ಯಾಕ್ ಆಗ್ತಿದ್ರೆ ಅಂತ ನಾನು ಕತೆ ಮಾಡಿಲ್ಲ ನಾನು ಕತೆ ಮಾಡಿರೋದು ನನ್ನ ಕತೆಗೆ ನೀವು ಅಂತ ಮೇಡಮ್ ಅಂತ ಹೇಳಿದೆ ಆಮೇಲೆ ಅವರು ಫೋನ್ ಮಾಡಿದ್ರು ರಿಪೀಟ್ ರಿಪೀಟ್ ಫೋನ್ ಮಾಡಿದ್ರು ಇಲ್ಲ ಮೇಡಮ್ ಸಿಗೋಣ ನೆಕ್ಸ್ಟ್ ಎಷ್ಟು ಪ್ರಾಜೆಕ್ಟಿಗೆ ಪ್ರೀತಿಯಿಂದ ಅದೇ ರೀತಿಯಿಂದ ನಾನು ಹೇಳಿದೆ ಹಾಗೆ ಅನುಷಾ ಮೇಡಮ್ ಅಷ್ಟು ಯಾಕಂದರೆ ಅದೇ ನಾನು ಪ್ರತಿಯೊಬ್ಬರೂ ಯಾಕೆ ಹೇಳ್ತಿದ್ದರೆ ಸಿಕ್ಕಿದಂಥ ಸ್ಟ್ರೆಂತ್ ಮುದ್ದು ಮನಸ್ಸಿನ ಒಂಥರ ಪೆದ್ದ ಹುಡುಗಿ ಅಂತ ನಾನು ಹೇಳಬಲ್ಲೆ ಯಾಕಂತ ಹೇಳಿದ್ರೆ ಎಲ್ಲೂ ಕೂಡ ಸಿನಿಮಾ ಮಾತ್ರ ಅಲ್ಲದೆ ಸಿನಿಮಾ ಸರ್ ಎಲ್ಲ ಕಾರ್ಯಕ್ರಮ ಎಲ್ಲ ರೆಡಿ ಆಯ್ತಾ ಮಾಡಿದ್ರ ಈ ರೀತಿ ವಿಚಾರಿಸ್ತಾರಲ್ಲ ನನಗೆ ಇವರೆಲ್ಲ ಒಂದು ಇನ್ನೊಂದು ಇನ್ನೊಂದೇನಂತ ಹೇಳಿದ್ರೆ ಸಿರಿ ಮೇಡಮ್ ರಂಗೋಲಿ ಸೀರಿಯಲಿಂದ ಹಿಡಿದು ನಿಮ್ಗೆ ವಯಸ್ಸೇ ಆಗಲ್ಲ ಮೇಡಮ್ ಹಾಗೆ ಆ ರೀತಿ ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ ಮತ್ತು ಇರೋರು ನಮಗೆ ಹಿರಿಯರು ಅಂತ ಹೇಳಿದ್ರೆ ಮಠ ಸರ್ ಮಾರ್ಗದರ್ಶಕರಾಗಿ ನಮ್ಮ ಜೊತೆಗೆ ಪ್ರತಿ ಹಂತದಲ್ಲೂ ನಿಂತಿದ್ದಾರೆ ಅವರು ನಿರ್ದೇಶನ ಮಾಡುವಾಗ ನಾವು ಇನ್ನೂ ಹುಟ್ಟಿಲ್ವನೋ ಆ ರೀತಿಯಾಗಿ ಅವರು ನಮ್ಮ ಜೊತೆಗೆ ವಜ್ರದೀರ್ ಜೈನ್ ಸರ್ ವರ್ಧನ್ ಸರ್ ನಮ್ಮ ಪ್ರಶಾಂತ್ ಸಿದ್ದಿ ಸರ್ ಪ್ರಶಾಂತ್ ಸಿದ್ದಿ ಸರ್ ಕಾಣ್ತಾನೆ ಇಲ್ವಾ ಹಾಂ ಎನಿವೆ ಎಲ್ಲರೂ ಕೂಡ ನಮಗೆ ಸಾಥ್ ಕೊಟ್ಟಿದ್ದಾರೆ ಯಾರನ್ನ ಬಿಟ್ಟಿದ್ದರು ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನನಗೆ ತುಂಬ ಖುಷಿ ಆಗ್ತಾ ಇದೆ ನನ್ನ ಜೊತೆಗೆ ನಿರ್ಮಾಪಕರು ಎಂಡ್ ತನಕ ನಿಲ್ತಾರೆ ಆ ಧೈರ್ಯ ಇದೆ ಯಾಕೆ ಹೇಳಿ ಆಲ್ರೆಡಿ ಅವ್ರ ಜೊತೆ ಗುಮ್ಟಿ ಅಂತ ಒಂದು ಸಿನಿಮಾ ಮಾಡಿದ್ದೀನಿ ನನ್ನಗಿಂತ ಜಾಸ್ತಿ ದುಡ್ಡು ಅವರೇ ಖರ್ಚು ಮಾಡ್ತಾರೆ ಕಡೆ ಲಾಸ್ಟಿಗೆ ನೀವು ಜಾಸ್ತಿ ಖರ್ಚು ಮಾಡಿದಾನಂತ ಹೇಳೋಂಗಿಲ್ಲ ಯಾರು ಓಕೆ ಅಂದರೆ ಅಷ್ಟು ಬರಲಿ ಚೆನ್ನಾಗಿ ಬರಲಿ ಅಂತ ಹೇಳ್ತಾರೆ ಒಟ್ಟಾರೆ ಆಗಿ ನಾನು ತುಂಬ ಮಾತಾಡಿದೆ ಅನಿಸುತ್ತೆ ಎನಿವೆ ಒಂದು ಒಂದೇ ಸಿನಿಮಾ ಎರಡು ಟೈಟ್ಲು ಒಂದೇ ನಾಯಕ ಎರಡು ಪಾತ್ರ ಒಂದೇ ನಾಯಕಿ ಎರಡು ಭಿನ್ನವಾದ ಲುಕ್ಕು ಟ್ಯಾಗ್ಲೈನ್ ಬಿಟ್ಟು ಬಂದುಬಿಟ್ಟು ಇನ್ನೊಂದು ಟೈಟಲ್ ಲಾಂಚ್ ಆಗುತ್ತೆ ಮೇಘನಾ ಮೇಡಮ್ದು ಒಂದು ಡಿಫ್ರೆಂಟಾದ ಲುಕ್ಕು ಕೂಡ ಬರುತ್ತೆ ಅವ್ರದ್ದು ಇದೆ ಇನ್ನು ಕೋಮಲ್ ಸರ್ದು ಇನ್ನೊಂದು ಲುಕ್ ಇದೆ ಇಲ್ಲಿ ಸೂಪರ್ ಮ್ಯಾನ್ ಅಂತ ಕೊಟ್ಟಿದ್ವಲ್ಲ ಇದೇನೋ ಸುಮ್ಮನೆ ಕಾಟಾಚಾರಕ್ಕೆ ಈ ಸೂಪರ್ ಸೂಪರ್ ಮ್ಯಾನ್ ಅಲ್ಲ ಒಂದು ಒಂದು ಚಿಂತನೆ ಇದೆ ಇದರಲ್ಲಿ ಆ ಚಿಂತನೆ ಅಂತ ಹೇಳಿದ್ರೆ ಪ್ರತಿ ಒಂದು ಆಧ್ಯಾತ್ಮಕದಲ್ಲೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅಂದರೆ ಎಲ್ಲ ಆಧ್ಯಾತ್ಮ ಅಂತ ಹೇಳಿದ್ರೆ ಕೇವಲ ಹಿಂದೂ ಆಧ್ಯಾತ್ಮಕ ಕ್ರಿಶ್ಚಿಯನ್ ಅಂತ ಅಲ್ಲ ಎಲ್ಲದಲ್ಲೂ ಒಂದು ಆಧ್ಯಾತ್ಮ ಅಂತ ಇದೆ ಅದರಲ್ಲಿ ಪ್ರತಿಯೊಬ್ಬನು ಕೂಡ ಒಬ್ಬ ಸೂಪರ್ ಮ್ಯಾನ್ ಆಗಿರ್ತಾನೆ ಆ ಸೂಪರ್ ಮ್ಯಾನ್ ಶಕ್ತಿ ನನ್ನ ಪಾತ್ರ ಬ್ರಹ್ಮ ಅಂದರೆ ಗುರು ಮತ್ತೆ ಬ್ರಹ್ಮ ಅಂತ ಎರಡು ಪಾತ್ರ ನಮ್ಮ ಕೋಮಲ್ ಸರ್ ಮಾಡ್ತಾ ಇದ್ದಾರೆ ಅದರಲ್ಲಿ ಮೊದಲನೆಯದು ಅಟ್ರಿಪ್ಲಾಫ್ ಡೈರೆಕ್ಟರ್ ಪಾತ್ರ ಮಾಡ್ತಾ ಇದ್ದಾರೆ ಕೋಮಲ್ ಸರ್ ಗುರು ಅಂತ ಹೇಳಿ ಇನ್ನೊಂದು ಪಾತ್ರ ಬ್ರಹ್ಮ ಅಂತ ಮಾಡ್ತಾ ಇದ್ದಾರೆ ಅದೆಲ್ಲದು ಮುಂದಿನ ದಿನದಲ್ಲಿ ಹೇಳ್ತೀನಿ ಮತ್ತೇನಾದರೂ ಕೇಳೋಕಿದ್ರೆ ಕೇಳಬಹುದು ಮಾಧ್ಯಮದವರು ಏನಾದರೂ ಪ್ರಶ್ನೆ ಇದೆಯಾ ಪಾಗ್ಲೇನು ಇದು ದೇವರ ತಾಣ ಸರ್ ಹಾಂ ಎಸ್ ಸರ್ ಅಂದ್ರೆ ಬಾರಿಗೆ ದೇವರ ತಾಣ ಅಲ್ಲ ಸರ್ ದೇವರ ತಾಣ ಯಾಕೆ ಅನ್ನೋದು ಸಿನಿಮಾದ ಮೂಲಕ ಗೊತ್ತಾಗುತ್ತೆ ಸರ್ ಅದಕ್ಕೊಂದು ತುಂಬ ಅದ್ಭುತವಾದ ಲಿಂಕ್ ಇದೆ ಅದಕ್ಕೆ ಒಂದು ಇತಿಹಾಸ ಇದೆ ಅಲ್ಲಿ ಸೆಕೆಂಡ್ ಅಲ್ಲಿ ಏನು ಮೇಡಮ ಮೇಘನಾ ಮೇಡಮ್ ಎಂಟ್ರಿ ಕೊಡ್ತಾರಲ್ವಾ ಅದರ ಮೇಲೆ ಅದು ದೇವರ ತಾಣನ ಇಲ್ಲ ಬಾರ ಅಂತ ಗೊತ್ತಾಗುತ್ತೆ ಹದಿನೈದರಿಂದ ಅನ್ಕೊಂಡಿದ್ವಿ ಊರಲ್ಲಿ ಸಿಕ್ಕಾಪಟ್ಟೆ ಮಳೆ ಕೇರಳ ಮತ್ತು ರಾಜಸ್ಥಾನ್ ಆಮೇಲೆ ಹಂಪಿ ಈ ಭಾಗದಲ್ಲೆಲ್ಲ ಚಿತ್ರೀಕರಣ ಇದೆ ಸೆಟ್ ವರ್ಕ್ ನಡೀತಾ ಇದೆ ಈಗ ಬಾರ್ ಸೆಟ್ ಇದು ಕಂಪ್ಲೀಟ್ ಸೆಟ್ಟೇ ಸರ್ ಅದು ನಮ್ಮ ಆರ್ಟ್ ಡೈರೆಕ್ಟರ್ ಅಶಿತ್ ಮಾಡಿದ್ದು ಒಂದಿಷ್ಟು ಒಳ್ಳೆ ಟೀಮ್ ಇದೆ ಅಲ್ಲ ಅಲ್ಲ ಊರಲ್ಲಿ ಅದು ಕೇರಳದ ಕಾಸರಗೋಡು